Hi friends, welcome to my channel. Drishti Bottu ಧಾರಾವಾಹಿ ಸಂಚಿಕೆಯಲ್ಲಿ ಇವತ್ತೇನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ರೌಡಿಗಳು ದೃಷ್ಟಿಗೆ ಅಪಾಯ ಮಾಡ್ಬೋದು ಅಂತ ಹೇಳಿ ಈ ಕಡೆ ದತ್ತ ವಾಪಸ್ ಬರ್ತಾ ಇರಬೇಕಾದ್ರೆ ಈ ಕಡೆ ದೃಷ್ಟಿ ಆ ರೌಡಿಗಳಿಗೆ ಎದುರಿಸ್ತಾಳೆ. ನನ್ನ ಗಂಡ ದತ್ತ ಅವ್ರು ಬಂದರೆ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿದಾಗ ರೌಡಿಗಳು, ಓ ಹೌದಾ, ನಾವು ಅವನಿಗಾಗಿ ಕಾಯ್ತಾ ಇದ್ದೀವಿ, ಅವ್ನು ನನ್ನ ಶತ್ರು, ಹಾಗಾಗಿ ನಿನ್ನ ಏನು ಮಾಡಿದ್ರು ನಡೆಯುತ್ತೆ ಅಂತ ಹೇಳಿ ಮಾಡಬೇಕಾದ್ರೆ ಈ ಕಡೆ ದತ್ತ ವಾಪಸ್ ಬಂದು ಅವರಿಗೆಲ್ಲ ಚೆನ್ನಾಗಿ ಹೊಡೆದು ಬೆಂಡೆತ್ತುತ್ತಾನೆ. ಆಗ ದೃಷ್ಟಿನ ಇನ್ನೇನು ಕರ್ಕೊಂಡು ಹೋಗಬೇಕು ಅನ್ನೋಷ್ಟೊತ್ತಿಗೆ ಅವಳ ಮೈ ಮೇಲೆ ನೀರು ಬಿದ್ದು ಅವಳ ಬಣ್ಣ ಎಲ್ಲ ಹೋಗ್ತಾ ಇರುತ್ತೆ. ಇದನ್ನು ನೋಡಿ ದತ್ತ, ಇದೇನಿದು, ನಿನ್ನ ಮೈ ಮೇಲಿರೋ ಬಣ್ಣ ಎಲ್ಲ ಯಾಕೆ ಈ ರೀತಿ ಆಗ್ತಾಯಿದೆ, ಏನಾಯಿತು, ಬಣ್ಣ ಏನಾದರೂ ಹಾಕಿದ್ರಾ ನಿನ್ನ ಮೇಲೆ ಅಂತ ಹೇಳಿ ಕೇಳಿದಾಗ ಈ ಕಡೆ ಅವಳಿಗೆ ತುಂಬ ಭಯ ಆಗುತ್ತೆ. ಅಯ್ಯೋ, ಇವರಿಗೆ ಏನಾದರೂ ಗೊತ್ತಾಗೋಗ್ಬಿಡುತ್ತಾ ನನ್ನ ಬಣ್ಣ ಅಂತ ಹೇಳಿ ತುಂಬ ಗಾಬರಿ ಆಗಿ ಹಾಗೆ ತಲೆ ಸುತ್ತ ಬಿದ್ದೋಗ್ಬಿಡ್ತಾಳೆ, ಜ್ಞಾನ ತಪ್ಪೋಗ್ಬಿಡುತ್ತೆ. ಈ ಕಡೆ ದತ್ತ ಅವಳನ್ನು ಎತ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಶರಾವತಿಯವರು, ಏನು ದತ್ತ ಏನಾಯಿತು ಅಂತ ಹೇಳಿದಾಗ, ಅಕ್ಕ ನಾನೊಂದು ತಪ್ಪು ಕೆಲಸ ಮಾಡಿಬಿಟ್ಟೆ, ಇವಳಿಗೆ ಶಿಕ್ಷೆ ಕೊಡಬೇಕು ಅಂದ್ಕೊಂಡು ಬಿಟ್ಟು ಬಂದಾಗ ಏನೇನಾಯಿತು ಅಂತ ಹೇಳಿ ಘಟನೆ ಎಲ್ಲ ಹೇಳ್ತಾನೆ. ಆಗ ಶರಾವತಿ ಬೈತಾಳೆ, ನೋಡ್ದತ್ತ, ನೀನು ಅವಳಿಗೆ ಏನೇ ಶಿಕ್ಷೆ ಕೊಡೋ ಹಾಗಿದ್ರು ಮನೆ ಒಳಗಡೆನೇ ಕೊಡಬೇಕು, ಆದರೆ ಬೇರೆ ಕಡೆ ಎಲ್ಲೂ ಹೋಗಬಾರ್ದು. ಹಾಗಾಗಿ ನೀನು ಏನೇ ಮಾಡಿದ್ರು ಮನೆ ಒಳಗಡೆ ಮಾಡಬೇಕು, ಹೊರಗಡೆಯವರಿಗೆ ಯಾವುದೇ ಕಾರಣಕ್ಕೂ ಯಾವ ವಿಚಾರ ಗೊತ್ತಾಗಬಾರ್ದು. ಇದರಿಂದ ನೋಡು ನಿನ್ನ ಸಂಸಾರದ ವಿಷಯ ಎಲ್ಲ ಬೀದಿಗೆ ಬರುತ್ತೆ ಅಂತ ಹೇಳಿ ಬುದ್ಧಿ ಹೇಳಿದಾಗ, ಸರಿ ಅಕ್ಕ, ತಕ್ಷಣ ಡಾಕ್ಟ್ರಿಗೆ ಫೋನ್ ಮಾಡಿ ಅಂತ ಹೇಳಿ ಅವಳನ್ನ ರೂಮಲ್ಲಿ ಮಲಗಿಸ್ತಾನೆ. ಅವನು ಆ ಕಡೆ ಹೋದ ತಕ್ಷಣ ಈ ಕಡೆ ನೇತ್ರ, ಏನಕ್ಕ ನೀನು ಅವರಿಬ್ರಿಗೆ ಸಪೋರ್ಟ್ ಮಾಡ್ತಾ ಇದೆಯಲ್ಲ ಅಂತ ಹೇಳಿದಾಗ, ಸಪೋರ್ಟು ಇಲ್ಲ ಏನೂ ಇಲ್ಲ, ಅವನ ಮುಂದೆ ಒಳ್ಳೆಯವಳಾಗಬೇಕು ಅಂತ ಈ ರೀತಿ ಹೇಳಿದ್ದು ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಡಾಕ್ಟ್ರು ಬಂದು ಬರೋಕ್ಕಿಂತ ಮುಂಚೆ ಡಾಕ್ಟ್ರು ಬಂದು ಚೆಕ್ ಮಾಡ್ತಾರೆ. ಇಲ್ಲ ಬರೋಕ್ಕಿಂತ ಮುಂಚೆ ದೃಷ್ಟಿಗೆ ಎಚ್ಚರ ಆಗುತ್ತೆ. ಅಯ್ಯೋ, ಇವರು ನನ್ನ ಬಣ್ಣ ನೋಡ್ಬಿಟ್ಟಿದ್ದಾರೆ, ಇವರಿಗೆ ನಿಜ ಗೊತ್ತಾಗತ್ತಾ, ಮುಂದೆ ನನ್ನ ಜೀವನ ಏನು ಅಂತ ಹೇಳಿ ದೃಷ್ಟಿ ತುಂಬ ಭಯ ಪಡ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.